ದೈವತ್ವ ದರ್ಶನ. ನಮಸ್ಕಾರ ವೀಕ್ಷಕರೇ, ದೈವತ್ವ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಿಯ ಕನ್ನಡ ಜನಶ್ರೀ ವೀಕ್ಷಕರಲ್ಲಿ ಈ ಮೂಲಕ ನಾವು ತಿಳಿಸುವುದೇನೆಂದರೆ, ದೈವತ್ವ ದರ್ಶನ ಎಂಬ ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇಲೆ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ಖ್ಯಾತ ಜ್ಯೋತಿಷರಾದಂತಹ ಹಾಗೂ ತಂತ್ರವಿದ್ಯೆ ಪಾರಂಗತರಾಗಿರುವಂತಹ ಶ್ರೀ ಸುಧೀಂದ್ರ ಭಟ್ ಗುರೂಜಿಯವರು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ತಾರೆ. ಬನ್ನಿ, ಈ ಒಂದು ಕಾರ್ಯಕ್ರಮಕ್ಕೆ ಗುರುಗಳನ್ನ ಸ್ವಾಗತಿಸಿಕೊಳ್ಳೋಣ. ಗುರುಗಳೇ ನಮಸ್ಕಾರ. ಗುರುಗಳೇ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಗುರುಗಳೇ.
ನಮಸ್ಕಾರ. ನಮಸ್ಕಾರ. ಸಮಸ್ತ ಕನ್ನಡ ಜನಶ್ರೀ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ಗುರುಗಳೇ, ಇಂದು ನಾವು ಪ್ರಮುಖವಾಗಿ ಹೇಳಬೇಕು ಅಂತಂದ್ರೆ ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇಲೆ ಜನರು ತುಂಬಾ ನಂಬಿಕೆ ಹಾಗೂ ಆಧಾರವಾಗಿ ಬದುಕ್ತಿದ್ದಾರೆ. ಇಂದು ನಾವು ಈ ಒಂದು ದೈವತ್ವ ದರ್ಶನ ಕಾರ್ಯಕ್ರಮದಲ್ಲಿ ವಶೀಕರಣ ಎಂಬುದರ ಕುರಿತು ಮಾತನಾಡ್ತಿದ್ದೇವೆ. ಹಾಗಿದ್ರೆ ಗುರುಗಳೇ, ದೈವತ್ವ ದರ್ಶನ ಕಾರ್ಯಕ್ರಮದಲ್ಲಿ ವಶೀಕರಣದ ಬಗ್ಗೆ ನೀವು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನ ನೀಡಬೇಕು ಅಂತ ಕೇಳ್ಕೊಳ್ತೀವಿ.
ಅವಶ್ಯವಾಗಿ ಅಮ್ಮ. ಇವತ್ತಿನ ಒಂದು ವಿಷಯ ಬಹಳ ಸುಂದರವಾದಂತಹ ಮತ್ತು ತುಂಬ ಸಾಂದರ್ಭಿಕವಾಗಿ ಪ್ರಸ್ತಾವಿಕವಾದಂತಹ ವಿಷಯವನ್ನು ಕನ್ನಡ ಜನಶ್ರೀ ವಾಹಿನಿಯಿಂದ ಬಂದಿದೆ. ಹಾಗಾಗಿ ಈ ಒಂದು ವಶೀಕರಣ ಅನ್ನತಕ್ಕಂತಹ ವಿಚಾರದ ಮೇಲೆ, ಕೆಲವೊಂದು ಜ್ಯೋತಿಷ್ಯ ಶಾಸ್ತ್ರದ ವಿಚಾರದ ಮೇಲೆ ವಶೀಕರಣ ಅನ್ನತಕ್ಕಂತಹ ವಿಷಯ ಕೇಳಿದ ತಕ್ಷಣದಲ್ಲೇ ಕೆಲವೊಬ್ಬರಿಗೆ ಕೆಲವೊಂದು ವಿನಾಕಾರಣ ಸಂದೇಹಗಳು, ಕೆಲವೊಂದು ವಿಚಾರಗಳು ಹುಟ್ಟುಬಿಡುತ್ತೆ. ಏನು ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಶೀಕರಣ ಅನ್ನತಕ್ಕಂತಹದ್ದು ನಿಜವಾಗಿಯೂ ಇದೆಯಾ ಅಥವಾ ಇಲ್ಲವಾ, ಇದು ಯಾವ ರೀತಿ ಇದೆ ಅನ್ನತಕ್ಕಂತಹದ್ದು ನೋಡಿದರೆ ನೀವು ಸುಂದರವಾದಂತಹ ಒಂದು ಪ್ರಶ್ನೆಯನ್ನು ನನಗೆ ಕೇಳಿದ್ದೀರಾ. ವಶೀಕರಣ ಅನ್ನತಕ್ಕಂತಹದ್ದು ಇದು ಬೇರೆ ಯಾವುದೇ ಒಂದು ಕಲ್ಪನೆಗೆ ಎಡೆ ಮಾಡಿಕೊಡದೆ ಇದು ಏನಿರುತ್ತೆ ಅಂತ ಹೇಳಿದರೆ, ಕೇವಲ ಒಬ್ಬ ವ್ಯಕ್ತಿಯ ಆಲೋಚನೆಗಳನ್ನು, ಏನಮ್ಮ, ಒಬ್ಬ ವ್ಯಕ್ತಿಯ ಒಂದು ಆಲೋಚನೆಯನ್ನು ನಮ್ಮ ಕಡೆಗೆ, ನಮ್ಮ ಒಂದು ವಿಚಾರದ ಕಡೆಗೆ ಅವರನ್ನು ಎಳೆದುಕೊಂಡು ತರುವುದೇ ವಿಚಾರಣೆಯಲ್ಲಿ ನೋಡೋದಾದರೆ ವಶೀಕರಣ ಅನ್ನತಕ್ಕಂತಹ ವಿಷಯ. ಈ ವಿಷಯ ವಶೀಕರಣ ಅನ್ನತಕ್ಕಂತಹದ್ದು ಕೇವಲ ಗಮನವನ್ನು ಸೆಳೆಯುವಂತಹದ್ದು, ಅವರ ಒಂದು ಆಲೋಚನೆ ನಮ್ಮ ಆಲೋಚನೆಗೆ ಕೂಡಿಸಿಕೊಳ್ಳುವಂತಹದ್ದೇ ವಶೀಕರಣ ಅನ್ನತಕ್ಕಂತಹ ವಿಚಾರ ಹೇಳಬಹುದು.
ಇಂದಿನ ಒಂದು ವಿಚಾರ ವಶೀಕರಣ ಅನ್ನತಕ್ಕಂತಹದ್ದು ಯಾರ ಮೇಲೆ, ಯಾವ ಸಂದರ್ಭ, ಯಾವ ವಿಚಾರದಲ್ಲಿ ಮಾಡ್ತಾರೆ ಅನ್ನುವಂತಹದ್ದು, ಅದರ ಮೇಲೆ ಈ ಒಂದು ವಶೀಕರಣ ಅನ್ನತಕ್ಕಂತಹದ್ದು ನಿರ್ಭರ ಆಗಿರ್ತದೆ. ವಶೀಕರಣ ಅಂದ ತಕ್ಷಣವೇ ಯಾರ ಮೇಲೇನೋ ಮಾಡಬೇಕು, ಏನೇನೋ ಮಾಡಬೇಕು ಅನ್ನತಕ್ಕಂತಹ ಕೆಲವೊಂದು ತಪ್ಪು ಕಲ್ಪನೆಗಳು ಸುಮಾರಾಗಿ ನಮ್ಮ ಜನರಲ್ಲಿ ಕಾಡ್ತಾ ಇದ್ದಾವೆ. ಹಾಗಾಗಿ ಈ ವಶೀಕರಣದ ಬಗ್ಗೆ ಇರ್ತಕ್ಕಂತಹ ಎಲ್ಲ ಸಂದೇಹಗಳನ್ನು ಇವತ್ತು ಪರಿಹರಿಸಬೇಕು ಅಂತಲೇ ನೀವು ನನಗೆ ಈ ಪ್ರಶ್ನೆ ಕೇಳಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕೇಳಿ, ಈ ಪ್ರಶ್ನೆಗಳಿಗೆ ಎಲ್ಲ ವಿಚಾರದಲ್ಲಿಯೂ ವಶೀಕರಣದ ಮೂಲ ಒಂದು ವಿಚಾರವನ್ನು ಇವತ್ತು ಹೇಳಬೇಕು ಅಂತ ನನಗೂ ಅನ್ನಿಸ್ತಾ ಇದೆ. ಕೇಳಿ, ಇನ್ನೂ ಯಾವ ವಿಚಾರಗಳು ಇದೆ ನಿಮ್ಮದು ಅಂತ ಹೇಳಿ ನಾನು ಹೇಳ್ತೇನೆ ಅದ್ರ ಬಗ್ಗೆ.
ಗುರುಗಳೀಗ ವಶೀಕರಣ ಅಂತ ಬಂದ ತಕ್ಷಣ ನಾವು ಯಾವೊಂದು ಏಜ್ ಸರ್ಟನ್ ಅಂದರೆ ಯಾವೊಂದು ವಯಸ್ಸಿಗೆ ಸೀಮಿತವಾಗಿ ವಶೀಕರಣವನ್ನ ಮಾಡ್ತಾರೆ ಎಂಬುದನ್ನ ತಿಳ್ಕೋಬೇಕು.
ನೋಡಿ, ಇಲ್ಲಿ ವಶೀಕರಣ ಅನ್ನತಕ್ಕಂತಹದ್ದು ವಯಸ್ಸು ಅಂತ ಹೇಳಿದರೆ ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಮುಖ್ಯವಾಗಿ ವಶೀಕರಣ ವ್ಯಕ್ತಿಗತವಾಗಿ ಮಾಡುವಂತಹದ್ದು ಅಂತ ಬಂತು. ನೀವು ವಯಸ್ಸು ಅಂದ ತಕ್ಷಣವೇ ಒಂದು ಮದುವೆ ಆಗದಿರತಕ್ಕಂತಹ ಕನ್ಯೆಯರ ಮೇಲೆ ವಶೀಕರಣವನ್ನು ಮಾಡುವುದು ಶುದ್ಧ ತಪ್ಪು, ಇದು ಅಧರ್ಮ ಕೂಡ ಅಂತ ಹೇಳ್ತೇನೆ. ಈ ಹಿಂದೆ ಇನ್ನೂ ಕೆಲವಾರು ವಾಹಿನಿಗಳಲ್ಲಿ ನಾನು ಹೇಳಿರುವಂತಹ ಒಂದು ವಿಷಯಗಳು ವೀಕ್ಷಕರು ಗಮನ ಇಟ್ಟು ನೋಡಿದಾದರೆ, ವಶೀಕರಣ ಅನ್ನತಕ್ಕಂತಹದ್ದು ಯಾರ ಒಬ್ಬರ ಮೇಲೆಯೂ ಸಹಿತ ಒತ್ತಡದಿಂದ ಮಾಡತಕ್ಕಂತಹದ್ದು ತಪ್ಪು, ಅಧರ್ಮದಿಂದ ಮಾಡತಕ್ಕಂತಹದ್ದು ತಪ್ಪು. ಧರ್ಮದೃಷ್ಟಿಯಿಂದ ವಶೀಕರಣವನ್ನು ಮಾಡಿಕೊಳ್ಳುವಂತಹದ್ದು ಸರಿಯಾದ ವಿಚಾರ ಅನ್ನತಕ್ಕಂಥ ವಿಚಾರವನ್ನು ಈ ಹಿಂದೆ ನಾನು ಎಷ್ಟೋ ಸಲ ಹೇಳಿದ್ದೀನಿ. ಅಂದರೆ ಮದುವೆ ಆಗದೆ ಇರತಕ್ಕಂತಹ ಕನ್ಯೆಯರ ಮೇಲೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡುವುದು ಬಹಳ ಶುದ್ಧವಾದ ತಪ್ಪಾಗುತ್ತೆ. ಮತ್ತು ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ಪರಸ್ತ್ರೀಯನ್ನ ನಮಗೆ ಯಾರು ಅಲ್ಲದವರಾಗಿರ್ತಾರೋ, ನಮಗೆ ಯಾರು ಬೇಡವಾದವರಾಗಿರ್ತಾರೋ ಅಂಥವರ ಮೇಲೆ, ಅಪರಿಚಿತರ ಮೇಲೆ ಈ ಒಂದು ವಶೀಕರಣ ತಂತ್ರವನ್ನು ಬಳಸುವುದು ಶುದ್ಧ ಅಪರಾಧ ಅಂತ ನನ್ನ ಅನಿಸಿಕೆ.
ಈಗ ಹೆಣ್ಮಕ್ಳ ಮೇಲೆ ವಶೀಕರಣ ಮಾಡ್ತಾರೆ ಗುರುಜಿ, ಇದರಿಂದ ವಶೀಕರಣಕ್ಕೆ ಒಳಗಾದವರು ಹಾಗೂ ವಶೀಕರಣ ಮಾಡಿದಂಥವ್ರಿಗೂ ಏನಾದರೂ ಅಡ್ಡ ಪರಿಣಾಮಗಳು ಏನಾದರೂ ಇರುತ್ತಾ?
ನೋಡಿ, ವಶೀಕರಣಕ್ಕೆ ಒಳಗಾದಂತಹ ಒಬ್ಬ ಸ್ತ್ರೀ ಇರಬಹುದು, ಒಬ್ಬ ಪುರುಷ ಇರಬಹುದು. ಮೂಲವಾಗಿ ವಶೀಕರಣ ಅನ್ನತಕ್ಕಂತಹದ್ದೇ ತುಂಬ ಒಂದು ಗೋಜಿನ ಸಂಗತಿ ಆಗಿಬಿಟ್ಟಿದೆ. ಇವತ್ತು ವಶೀಕರಣ ಅನ್ನತಕ್ಕಂತಹದ್ದು ಕೇವಲ ಒಂದು ಸ್ತ್ರೀ ಅಥವಾ ಕೇವಲ ಒಂದು ಪುರುಷನ ಮೇಲೆ ವಶೀಕರಣವನ್ನು ಮಾಡ್ತಾರೆ ಅಂತ ತಿಳ್ಕೊಂಡಿರೋದು ಶುದ್ಧ ತಪ್ಪು. ಯಾಕೆ ಅಂತ ಹೇಳಿದರೆ, ವಶೀಕರಣ ಮಾಡಬೇಕು ಅಂದರೆ ಅಲ್ಲಿ ಕೆಲವು ಒಂದು ವಶೀಕರಣ ಮಾಡೋದ್ರಿಂದಾಗಿ ಅವ್ರಿಗೇನಾಗುತ್ತೆ ಅಂದರೆ ಚಿತ್ತದಲ್ಲಿ ಚಂಚಲತೆಯನ್ನು ಉಂಟಾಗ್ತದೆ ಅಂತ ಹೇಳ್ಬೋದು.
ಹಾಗಿದ್ರೆ ಗುರುಗಳೇ, ಈಗ ವಶೀಕರಣಕ್ಕೆ ಒಳಗಾದಂತಹ ಹಲವಾರು ಜನರಿರ್ತಾರೆ, ಅವರಿಗೆ ಯಾವ ರೀತಿಯಾದಂತಹ ಪರಿಹಾರವನ್ನ ನೀವು ಸೂಚಿಸ್ತೀರಿ?
ನೋಡಿ, ಈಗ ವಶೀಕರಣಕ್ಕೆ ಒಳಗಾದವ್ರದ್ದು ಒಂದು ಗುಂಪಾದರೆ, ವಶೀಕರಣ ಮಾಡಬೇಕು ಅಂತ ಹೇಳಿ ಇನ್ನೊಬ್ಬರದು ಇನ್ನೊಂದು ಗುಂಪಾಗಿರ್ತದೆ. ನಾನು ಹೇಳೋದಿಷ್ಟೇ, ನಿಮಗೆ ಧರ್ಮದೃಷ್ಟಿ ಇದ್ದರೆ ಮಾತ್ರ ವಶೀಕರಣವನ್ನು ಮಾಡಿ, ಧರ್ಮದೃಷ್ಟಿ ಇಲ್ಲ ಅಂದರೆ ವಶೀಕರಣವನ್ನು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಧರ್ಮದೃಷ್ಟಿ ಅಂತ ಹೇಳಿದರೆ ಗಂಡ ಹೆಂಡತಿಯನ್ನು ಸೇರೋದಿಲ್ಲ, ಹೆಂಡತಿ ಗಂಡನನ್ನು ಸೇರೋದಿಲ್ಲ, ದಾಂಪತ್ಯದಲ್ಲಿ ಕೆಲವೊಂದು ಅಡೆತಡೆಗಳು ಬರುತ್ತೆ, ದಾಂಪತ್ಯ ವಿಚಾರದಲ್ಲಿ ಆಗಿರಬಹುದು. ಇದು ಒಂದು ಒಂದೇ ಸೂರಿನಡಿಗೆ ವಾಸ ಮಾಡ್ತಕ್ಕಂತಹ ದಂಪತಿಗಳಿಬ್ಬರಿಗೂ ಸಹಿತ ಒಂದು ಹೊಂದಾಣಿಕೆ ಸಮಸ್ಯೆ ಆಗಿರ್ತದೆ. ಅಂತಹ ಸಂದರ್ಭದಲ್ಲಿ ನೀವು ವಶೀಕರಣವನ್ನು ಮಾಡಿಕೊಳ್ಳುವುದು ಧರ್ಮದೃಷ್ಟಿ. ಒಂದು ನೀವು ಮದುವೆ ಆಗಬೇಕು ಇಂಥ ಕನ್ಯೆಯನ್ನು, ಮದುವೆ ಆಗಬೇಕು ಇಂಥ ಸ್ತ್ರೀಯನ್ನು ನೋಡಿದ್ದೀವಿ, ಮಾತಾಡಿದ್ದೀವಿ, ಅವರು ನಮಗೆ ನೋಡಿದ್ದಾರೆ, ಪರಸ್ಪರವಾದಂತಹ ಒಂದು ಪ್ರೀತಿ, ಪರಸ್ಪರ ಅನ್ಯೋನ್ಯತೆ ಇದೆ, ನಾವು ಮದುವೆ ಮಾಡ್ಕೊಳ್ತೀವಿ ಅನ್ನತಕ್ಕಂತಹವರು ಈ ಒಂದು ವಶೀಕರಣಕ್ಕೆ ಮೊರೆ ಹೋಗ್ಬೋದು. ಮೇಲಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ವಶೀಕರಣ ಅನ್ನೋದನ್ನು ನಾವು ಕಾಣೋದಿಲ್ಲ. ಇದನ್ನು ಅಥರ್ವಣ ವೇದದಲ್ಲಿ ತಂತ್ರವಿದ್ಯೆಯಲ್ಲಿ ಮಾತ್ರ ಈ ವಶೀಕರಣ ಅನ್ನತಕ್ಕಂಥ ವಿಚಾರವನ್ನು ನಾವು ಕಾಣ್ತೇವೆ ಅಂತ ಹೇಳ್ಬೋದು.
ಗುರುಗಳೇ, ಹಾಗಿದ್ರೆ ಈ ವಶೀಕರಣಕ್ಕೆ ಒಳಪಟ್ಟವರಿಗೆ ಪರಿಹಾರ ಏನು? ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬೇಕಂದ್ರೆ ಏನು ಕ್ರಮಗಳನ್ನ ಅನುಸರಿಸಬೇಕು?
ಅದೇ ಹೇಳಿದ್ನಲ್ಲಮ್ಮ, ಈಗ ವಶೀಕರಣವನ್ನು ಮಾಡಿಕೊಂಡಿದ್ದೀವಿ, ಈಗ ಪಡ್ಕೊಂಡಿದ್ದೀವಿ ಅನ್ನತಕ್ಕಂಥವ್ರು, ಈಗ ವಶೀಕರಣ ಆಗಿದೆ ನಮ್ಮ ಮೇಲೆ ಅನ್ನತಕ್ಕಂಥವ್ರು ಇದನ್ನು ಇದರಿಂದ ಹೊರಗೆ ಬರಬೇಕು ಅಂದರೆ ತಮ್ಮ ಇಷ್ಟವನ್ನು ಕಟ್ಟಿಕೊಂಡು ತಮ್ಮ ಒಂದು ಇಷ್ಟದ ಮೇಲೇ ನಿರ್ಧಾರಿತವಾಗಿ ನಿಂತ್ಕೊಳ್ಬೇಕಾಗ್ತದೆ. ಅವ ಅಂತಹ ಜನರಿಂದ ಸ್ವಲ್ಪ ದೂರ ಇರಬೇಕಾಗ್ತದೆ ಅನ್ನೋಂಥದ್ದೇ ಇದು ಇದು ಒಂದೇ ಇದಕ್ಕೆ ಪರಿಹಾರ ಇರತಕ್ಕಂತಹದ್ದು. ಕೆಲವೊಂದು ತಮ್ಮ ಮನೆ ದೇವರ ಒಂದು ಆರಾಧನೆಯನ್ನು ಮಾಡ್ತಕ್ಕಂತಹದ್ದು, ವಶೀಕರಣ ನಮ್ಮ ಮೇಲೆ ಆಗಿದೆ ಅನ್ನತಕ್ಕಂತಹದ್ದು ತಲೆಯಿಂದ ಯಾವತ್ತಿದ್ರೂ ತೆಗೆದು ಹಾಕೋದೇ ಇದಕ್ಕೆ ಒಂದು ಉತ್ತಮವಾದಂತಹ ಒಂದು ವಿಚಾರ. ಈ ಇದೆಲ್ಲ ನೀವು ಮಾಡಿಯಾಗಿಯೂ ದೃಢವಾದ ಸಂಕಲ್ಪ, ನಿರ್ಧಾರವಾದಂತಹ ಒಂದು ಮನಸ್ಸು ನಿಮ್ಮಲ್ಲಿ ಇಟ್ಕೊಂಡಿಲ್ಲ, ನನಗೆ ಚಂಚಲ ಆಗ್ತಾ ಇದೆ, ನನ್ನ ಮೇಲೆ ಯಾರಿಂದನೋ ಏನೋ ಒಂದು ವಶೀಕರಣ ಆಗಿದೆ ಅನ್ನತಕ್ಕಂತಹ ಸಂದೇಹಗಳು ನಿಮಗೆ ಬಂದಲ್ಲಿ ದಯವಿಟ್ಟು ಸಂಪರ್ಕಿಸಿ. ಅದರ ಬಗ್ಗೆ ನಾವು ಮುಂದಿನ ಒಂದು ವಿಚಾರದಲ್ಲಿ ಹೇಳ್ತೇವೆ.
ಗುರುಗಳೇ, ಇವಾಗ ನೀವು ದೃಢವಾದ ಸಂಕಲ್ಪ ಅಥವಾ ದೃಢವಾದ ಮನಸ್ಸನ್ನ ಹೊಂದಿದಾಗ ನಾವು ವಶೀಕರಣದಿಂದ ಮುಕ್ತರಾಗ್ತೀವಿ ಅಂತ ಹೇಳಿದ್ರಿ ಗುರುಗಳೇ. ಆದರೆ ಕೆಲವೊಂದಿಷ್ಟು ಜನ ಹೇಗೆ ವಿಚಾರ ಮಾಡ್ತಾರೆ ಅಂತಂದರೆ, ಈಗ ಒಂದಿಷ್ಟು ದಿನ ಅಂತ ಹೇಳಿ ಪೂಜೆ ಪುನಸ್ಕಾರಗಳನ್ನು ಮಾಡೋದು, ವ್ರತಗಳನ್ನು ಆಚರಣೆ ಮಾಡುವುದು ಅಥವಾ ಉಪವಾಸ ಮಾಡೋದು, ಈ ಥರ ಯಾವುದಾದ್ರೂ ಪೂಜಾ ವಿಧಾನಗಳು ಇದ್ದರೆ ವೀಕ್ಷಕರಿಗೆ ತಿಳಿಸಿ.
ನೋಡಿ, ವಶೀಕರಣಕ್ಕೆ ಒಳಗಾಗಿದ್ದೀರಾ ಅಂತ ಅಂದಮೇಲೆ ನಿಮ್ಮದೇ ಒಂದು ವಿಚಾರದಿಂದ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಿಮಗೆ ಒಲ್ಲದ ಮನಸ್ಸು ಆ ಕಡೆ ಜಗ್ತಾ ಇದೆ, ನಮಗೆ ಒಲ್ಲದ ಮನಸ್ಸಿನಿಂದ ಅವರು ನಮಗೆ ಹತ್ರ ಆಗ್ತಾ ಇದ್ದಾರೆ ಅಂತ ಅಂದರೆ ಇದು ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಳ್ಳುವಂತಹ ಒಂದು ಸ್ಥಿತಿ ಅಂತ ನಾನು ಹೇಳ್ತೇನೆ. ವಶೀಕರಣಕ್ಕೆ ನೀವು ಒಳಗಾಗಿದ್ದೀರಾ, ವಶೀಕರಣ ನಿಮ್ಮ ಮೇಲೆ ಆಗಿದೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲಗಳು ಅಂದರೆ ಆಂದೋಲನಗಳನ್ನೇ ಸೃಷ್ಟಿ ಮಾಡ್ತದೆ. ಹಾಗಿದ್ದು ಮಾತ್ರಕ್ಕೆ ನೀವು ವಿಚಾರ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಮ್ಮ ನಂಬರ್ಗಳಿಗೆ, ಪೂಜೆ ಪುನಸ್ಕಾರಗಳಿಗೆ, ಈ ಒಂದು ಹೆಚ್ಚಿನ ಮಾಹಿತಿಗೆ ನಮಗೆ ಸಂಪರ್ಕಿಸಿ, ಖಂಡಿತವಾಗಿ ಇದರ ಮಾರ್ಗದರ್ಶನ ನಿಮಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ದೈವತ್ವ ದರ್ಶನ ಕಾರ್ಯಕ್ರಮದಲ್ಲಿ ವಶೀಕರಣದ ಕುರಿತು ಗುರುಗಳಾದಂತಹ ಸುಧೀಂದ್ರ ಭಟ್ ಅವರು ಸಂಪೂರ್ಣ ಮಾಹಿತಿಯನ್ನ ನಿಮ್ಮೆಲ್ಲರಿಗೂ ನೀಡಿದ್ರು. ಇನ್ನು ಹೆಚ್ಚಿನ ಸಮಸ್ಯೆಗಳು ಏನಾದರೂ ಇದ್ದಲ್ಲಿ ಆದಲ್ಲಿ ನಾವಿಲ್ಲಿ ಕೆಳಗಡೆ ಸ್ಕ್ರೀನಲ್ಲಿ ತೋರಿಸ್ತಿರುವಂತಹ ದೂರವಾಣಿ ನಂಬರ್ಗೆ ಸಂಪರ್ಕ ಮಾಡಿ ಪರಿಹಾರವನ್ನ ಗುರುಗಳಿಂದ ನೇರವಾಗಿ ಪಡೆದುಕೊಳ್ಬಹುದು ಅಂತ ಈ ಮೂಲಕ ತಿಳಿಸ್ತೇವೆ. ನಮಸ್ಕಾರ.
ನಮಸ್ಕಾರ. ಗುರುಭ್ಯೋ ನಮಃ. ಹರಿ ಓಂ.
ಮತ್ತೆ ದೈವತ್ವ ದರ್ಶನದ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.